ಲೇ ಚೋಟಡಾನು, ಗಣೇಶನ್ ಕಳ್ಸೋದು ಇವತ್ತೇ ಅಲ್ಲನಾ? ಹ್ಞೂ ಕಣ, ಇವತ್ತೇ. ಇನ್ನೂ ಏನು ರೆಡಿನೇ ಮಾಡಿಲ್ಲ ಕಳ್ಸೋಕ್ಕೆ ಗಣೇಶನ. ಏನು ಮಾಡಿದ್ರು?
ಅಲ್ಲ ಡಾನು, ನಾವಿರ್ಬೇಕಾದ್ರೆ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅದೇನ್ ಮಾಡ್ಬೇಕು ಎಲ್ಲ ರೆಡಿ ಮಾಡಂ ಬರ್ರ ನಾವೇ ಹೋಗಿ.
ಅದು ಹಂಗಲ್ಲ ಕಣ, ಡಿ ಜೆ ತರಿಸ್ಬೇಕು ಅಂತ ಅನ್ಕೊಂಡಿದ್ವಿ, ಮತ್ತೆ ಏನು ಮಾಡೋಕ್ಕಾಗತ್ತೆ, ದುಡ್ಡೇ ಇಲ್ಲ. ಓ ಡಿ ಜೆನ? ಏನೋ ನೀನು ಇರೋದ್ರಾಗ ನೋಡ್ಕೇಳ ಅಂದ್ರೆ ಡಿ ಜೆ ತರಿಸ್ತಾನಂತೆ ಡಿ ಜೆನ.
ಲೇ ಇಲ್ಲಿ ನಮ್ಮೂರಾಗೆ ಬ್ಯಾಡ ಕಣ ಮರಯ್ಯ, ಎಲ್ಲರೂ ನೋಡಿ ಏನಂತಾರ. ಬ್ಯಾಡಪ್ಪ, ನಾವ್ ಇರೋದ್ರಾಗ ಮಾಡಿ ಗಣೇಶನ್ ಕಳಿಸ್ಬರೋಣ. ಡಿ ಜೆ ಗಿಜೆ ಎಲ್ಲ ಏನು ಬೇಡ ಕಣ, ನಾವೇ ಕುಣಿತೀವಿ, ಡ್ಯಾನ್ಸ್ ಮಾಡ್ತೀವಿ.
ಹಂಗಲ್ಲಲೇ, ಗಣೇಶನ್ ತಂದು ಕುಂದಿರ್ಸಿದೀವಿ ಅಂದ್ರೆ ಮತ್ತೆ ಡಿ ಜೆ ಹಾಕ್ಸ್ಬೇಕಲ್ಲ ನಾ. ಲೇ ಚೊಡಡಾನು, ನಮ್ಮ ಮಾತು ಕೇಳು, ಡಿ ಜೆ ಗಿಜೆ ಏನು ಬೇಡ, ನಾವೇ ಕುಣ್ಕಂತ ಹೋಗಣ್ರಿ ಸರಿನಾ? ಸಣ್ಣದಾಗಿ ಯಾವ್ದ್ರಾಗನ ಒಂದ್ರಾಗ ಹಾಕ್ಕೊಂಡು ಹಾಡು. ಅದೇನು ಡಿ ಜೆ ಗಣೇಶ ಕೇಳ್ತಾನೆ ಡಿ ಜೆ ಹಾಕು ಅಂತ ಹೇಳ ನೋಡೋಣ. ಅದೇ ದುಡ್ಡಿಗೆ ನಾವೆಲ್ಲರೂ ಊರಿಗೆ ಊಟ ಹಾಕ್ಸಂಬಿಡ್ರಲಿ, ಸಣ್ಣ ಮಕ್ಕಳು ಎಲ್ಲರೂ ಬಂದು ಉಂಡೋಗ್ತಾರೆ.
ಹ್ಞೂ ಕಣ, ಒಳ್ಳೆ ಕೆಲಸ ನೋಡು. ಡಿ ಜೆ ಕೂಡ ದುಡ್ಡಿನಾಗೆ ಎಲ್ಲ ಊರಿಗೆಲ್ಲ ಊಟ ಹಾಕ್ಸಂಬಿಡು, ನಾವು ಹೊಟ್ಟೆ ತುಂಬ ಉಂಡು ಮಕ್ಕೋಬೋದು.
ಹ್ಞೂ ಆಯ್ತು ಬಿಡ್ರಪ್ಪ, ಆಯ್ತು. ಡಿ ಜೆನೂ ಬೇಡ ಏನು ಬೇಡ, ನೀವೇ ಡ್ಯಾನ್ಸ್ ಮಾಡ್ಬೇಕು ನೋಡ್ರಿ, ಹೇಳಿದ್ದೀನಿ ಈಗಲೇ. ನಾವು ಇರ್ಬೇಕಾದ್ರೆ ನೀನು ಯಾಕೆ ಟೆನ್ಷನ್ ತಂತೀಯ ಚುಟಡನು? ನೀನು ಗಣೇಶನ ಕಳ್ಸೋದು ನೋಡ್ಕೊಳ, ಕುಣಿಯೋದೆಲ್ಲ ನಮಗೆ ಬಿಡ. ಹ್ಞೂ ಗಂಡ್ರ, ನೀವು ಒಳ್ಳೆ ಐಡಿಯಾ ಕೊಟ್ರಿ, ಊರಿಗೆಲ್ಲ ಊಟ ಹಾಕ್ಸೋದು. ನಾನು ಹೋಗಿ ಭಟ್ರಿಗೆಲ್ಲ ಹೇಳಿ ಬರ್ತೀನಿ, ನೀವು ಹೋಗಿ ನಮ್ಮ ಸೀನಿಯರ್ಸ್ನೆಲ್ಲ ಕರ್ಕೊಂಬರ್ರ. ಮತ್ತು ಸಂಜೆ ನಾಲ್ಕೂವರೆ ಐದು ಗಂಟೆಂಗೆ ಎಬ್ಸನ್ರಿ ಗಣೇಶನ. ಅಲ್ಲಿಗೆ ಹೋದಿ ಏಳುವರೆ ಎಂಟು ಗಂಟೆ ಆಕತೆ, ಮತ್ತು ಟೈಮ್ ಆಗ್ಬಿಡ್ತತೆ, ಸುಮ್ಮನೆ ಮನೆಗೆ ಬೈತಾರೆ.
ಆಯ್ತಪ್ಪ, ನೀನು ಎಲ್ಲ ಎಲ್ಲರಿಗೂ ಏನೇನು ಹೇಳ್ಬೇಕು ಹೇಳ್ಕೊಂಬ, ನಾನು ಇವನು ಹೋಗಿ ಸೀನಿಯರ್ಸ್ನ ಕರ್ದು ಬರ್ತೀವಿ.
ಸೀನಿಯರ್ಸ್ ಎಲ್ಲಿ ಕುಂತಿರ್ತಾರ ಕಣ ಮರಿಯ, ಎಲ್ಲರೂ ಅವ್ರನ್ನ ಎಲ್ಲೆಲ್ಲಿ ಹುಡ್ಕೊಂಡು ಹೋಗ್ಬೇಕ ನಾನು? ಏ ಎಲ್ಲಿಲ್ಲ ಕಣ, ನಾನು ಅವಾಗಲೇ ಫೋನ್ ಮಾಡಿದ್ದೆ, ಅಲ್ಲಿ ಟೀ ಅಂಗಡಿ ತೆಗೆ ಇದೀನಿ ಅಂತ ಹೇಳಿದ್ರು, ಹೋಗಿ ಕರ್ಕೊಂಬ. ಇಲ್ಲಾಂದ್ರೆ ನೀನು ಇನ್ನೊಂದ್ಸರಿ ಫೋನ್ ಮಾಡ ಈಗ.
ಹ್ಞೂ ಮಾಡ್ತೀನಿ ತಡಿಯ. ಹಲೋ ಅಣ್ಣ, ಹಾಂ ಅಣ್ಣ, ನಾನಣ್ಣ ಅದೇ ಗಣೇಶನ್ ಕುಣ್ಸ ಕೇಳಿದ್ನಿ, ಇದು ಬಂದಿದ್ರಲ್ಲ. ಹ್ಞೂ ಇವತ್ತು ಕಳಿಸ್ತೀವಿ ಕಣಣ್ಣ, ನಮ್ಮ ಓನ ಕುಣ್ಸಿರೋದನ್ನ. ಹ್ಞೂ ಅಣ್ಣ, ನೀವೆಲ್ಲ ಬರೋಣ ಪ್ಲೀಸ್. ಹ್ಞೂ ಅಣ್ಣ, ಪಲಾವ್ ಮಾಡಿಸ್ತೀವಣ್ಣ ಪ್ರಸಾದಕ್ಕೆ ಇವತ್ತು. ಹ್ಞೂ ಸರಿ ಅಣ್ಣ, ಆಯ್ತು ಬರೋಣ. ಏ, ಇಲ್ಲ ಕಣಣ್ಣ, ದುಡ್ಡು ಅದೇ ಕೊಡೋದಕ್ಕಿಂತ ಅದೇ ಅದೇ ದುಡ್ಡಿನಾಗೆ ನಾವು ಊರಿಗೆ ಜನಕ್ಕೆಲ್ಲ ಊಟ ಹಾಕ್ಸಿ ಕಣ. ಡಿ ಜೆ ಬೇಡ ಅಂತ ಈ ಸರಿ. ಮುಂದಿನ ಸರಿ ನೋಡಕ್ಕ ನಾನು ಬರೋಣ ಸಾಯ್ದ ಬದುಕಿದ್ರೆ. ಡಿ ಜೆಗೆ ಏನು ಡಿ ಜೆ? ಹ್ಞೂ ಸರಿ ಸರಿ ಅಣ್ಣ, ಬರೋಣ. ಈಗ ನಾವು ಎಲ್ಲಿದ್ದೀರ ಅಂತ ಹೇಳಿದ್ರೆ ನಾವೇ ಬರ್ತೀವಿ ಕರಿಯಕ್ಕೆ.
ಓ, ಟೀ ಅಂಗಡಿ ತಗ. ಹ್ಞೂ ಸರಿ ಅಣ್ಣ, ಬರ್ತಣ.
ಏನಂತ?
ಹ್ಞೂ ಕಣ, ನೀನು ಹೇಳ್ದಲ್ಲ ಅಲ್ಲೇ ಟೀ ಅಂಗಡಿ ತೆಗಿದಾರಂತೆ, ಹೋಗಿ ಕರ್ಕೊಂಬರ್ತೀನಿ ನಾನು. ಇವನು ನಾನು ಹೋಗಿ ಬರ್ತೀವಿ. ನೀನು ಯಾರ್ಯಾರಿಗೆ ಏನೇನು ಹೇಳ್ಬೇಕಂದಲ್ಲ ಹೇಳಿ ಅಲ್ಲಿಗೆ ಬಂದ್ಬಿಡು, ಸರಿನಾ?
ಹ್ಞೂ ಸರಿ ಕಣಪ್ಪ, ಆಯ್ತು. ಹಲೋ, ಹಾಂ ಬೇಬಿ, ಹಾಂ ಇವತ್ತು ನಮ್ಮ ಓಣಿಲಿ ಗಣೇಶನ್ ಕುಂದಿರ್ಸಿದ್ವಲ್ಲ, ಅದನ್ನು ಕಳಿಸ್ಬೇಕು ಅಂತ ಬಂದಿದ್ದೆ ನಾನು. ನಿನಗೆ ರಾತ್ರಿ ಕಾಲ್ ಮಾಡ್ತೀನಿ ನಾನು. ಹೌದಾ, ಶಾಪಿಂಗ್ ಹೋಗಿದ್ದಾ? ಹಾಂ ಸರಿ ಸರಿ ಆಯಿತು, ನೀನು ಶಾಪಿಂಗ್ ಮುಗಿಸು, ನಾನು ರಾತ್ರಿ ಕಾಲ್ ಮಾಡ್ತೀನಿ. ಊಟ ಮಾಡಿ, ನೀನು ಊಟ ಮಾಡು, ಮರಿಬೇಡ. ಹಾಂ ಸರಿ ಸರಿ ಆಯಿತು. ಯಾವಾಗ, ನಾಳೆನಾ? ಆಯಿತು ಹೋಗೋಣ, ನಾಳೆ ಫ್ರೀ ಇದ್ದೀನಿ ನಾನು, ನಿನಗೋಸ್ಕರ ಫ್ರೀ ಇರಲ್ಲ ಅಂತೀನಾ? ಹಾಂ ಸರಿ ಸರಿ ಆಯ್ತು ಬೇಬಿ, ಹಾಂ ಬಾಯ್.
ಅಪ್ಪ ಸಾಕು ನಡಿಯಪ್ಪ, ಕಂಡಿದ್ದೀನಿ. ಯಾವ ನೋಡಿದ್ರು ಬರೇ ಬೇಬಿ ಬೇಬಿ ಅನ್ಕಂತ ಇರ್ತಾನೆ. ಯಾವಳಲ್ಲ ಅವಳು, ನಾನು ನೋಡ್ಲದ್ ಬೇಬಿ. ನಡಿಯ, ಟೈಮ್ ಆತು.
ಓ ಯಾಕ ಅನ್ನೋದು ನಮ್ಮ ಹುಡುಗಿ ನಂಗೆ ಎತ್ತಿ ಬಿಡ್ತೀನಿ, ಹುಷಾರಾಗಿರು.
ಅಪ್ಪ ನಡಿಯಪ್ಪ, ನೀನು ಏನು ಎತ್ತತಿ ಅಂತ ನೋಡಿದೀನಿ ನಾನು. ನಡಿ ಆಯ್ತು ಹೋಗೋಣ.
ನಡಿಯಪ್ಪ ಬಾ ಹೋಗೋಣ. ಅಗಲ ಇಲ್ಲೇ ಕುಂತಾರ ನೋಡ ಎಲ್ಲರೂ.
ಹ್ಞೂ ಅಣ್ಣ, ಅದೇ ಫೋನ್ ಮಾಡಿದ್ನಲ್ಲ ಗಣೇಶನ್ ಕಳಿಸ್ಬೇಕು ಅಂತೇಳಿ, ಬರೋಣ ಹೋಗನ್ರಿ.
ಏ ಎಷ್ಟೊತ್ತಿಗೆ ಕಳಿಸ್ತೀರಪ್ಪ ನೀವು ಗಣೇಶನ?
ಹಾ, ಎಲ್ಲ ರೆಡಿ ಮಾಡಕ್ ಹೋಗಿದ್ದೀನಿ ಚಟಡನು, ನಾಲ್ಕೂವರೆಗೆ ಅಂತ ಹೇಳ್ದ ಕಣಣ್ಣ.
ಅಷ್ಟೊತ್ತಿಗೆ ನಾವು ಬರ್ತೀವಿ ನೋಡಿಯಪ್ಪ, ನೀವು ಹೋಗಿರ್ರಿ, ನಾವು ನಾಲ್ಕೂವರೆ ಐದು ಗಂಟೆಗೆ ಬರ್ತೀವಿ.
ನೀವೇ ಅಲ್ಲಣ್ಣ ಈ ಸೀನಿಯರ್ಸ್ ಅವ್ರು ಸ್ವಲ್ಪ ಮುಂದೆ ಬಂದು ಎಲ್ಲ ನೋಡ್ಕೊಂಡಣ, ನಮ್ಗೆ ಏನಣ್ಣ ಗೊತ್ತಾಗ್ತತೆ.
ಹ್ಞೂ ಸರಿ ಆಯ್ತು, ಬರ್ತೀವಪ್ಪ. ಡಿ ಜೆ ಯಾವ ಊರಿಂದ ತರ್ಸಿರ್ತೀರ?
ಹಾ, ಯಾವ ಡಿಸೈನ್ ಇಲ್ಲ ಈ ಸರಿ ನಾವು.
ಯಾಕ್ರ ತರ್ಸ್ಬೇಕಿಲ್ಲನ್ರ?
ಅಣ್ಣ ಇಲ್ಲ ಕಣಣ್ಣ, ಹಂಗಲ್ಲ, ಡಿಜೆ ತರ್ಸಕ್ಕೆ ದುಡ್ಡು ಬೇಕಲ್ಲ, ಅಷ್ಟೊಂದು ದುಡ್ಡು ಕೊಟ್ರೆ ಊರಿನ ಜನ ಎಲ್ಲ ಇನ್ನೊಂದ್ಸರಿ ಗಣೇಶನ್ ಕುಂದ್ರಸಕ್ಕೆ ದುಡ್ಡು ಕೊಡಲ್ಲ ಅಣ್ಣ, ಸುಮ್ಮನೆ ಹಾಳು ಮಾಡ್ತಾರೆ ಅಂತೇಳಿ. ಅದಕ್ಕೆ ನಾವು ಡಿಜೆ ಕೂಡ ದುಡ್ಡಿನಾಗೆ ಈ ಸರಿ ಊರಿಗೆಲ್ಲ ಊಟ ಹಾಕ್ಸ್ಬೇಕು ಅನ್ಕೊಂಡಿವಣ್ಣ, ಜನಗಳಿಗೆ ಎಷ್ಟಾಗತ್ತ ಅಷ್ಟು.
ಹ್ಞೂ ಕಣ್ರ, ಒಳ್ಳೆ ಕೆಲಸ ಮಾಡ್ತಿದ್ದೀರ, ಮಾಡ್ರಿ ಮಾಡ್ರಿ.
ಪ್ರಸಾದಕ್ಕೆ ಏನು ಮಾಡಿಸಿದಿರ ನೀವು?
ಅಣ್ಣ ಪಲಾವ್ ಮಾಡಿಸ್ಬೇಕಂತ ಹೇಳ್ತಿದ್ದ ಕಣಣ್ಣ ಚೌಡಣ್ಣ.
ಸರಿ ಆಯ್ತು, ಏನೋ ಮಾಡಿಸ್ರಪ್ಪ, ಬರ್ತೀವಿ ನಾವು.
ಹ್ಞೂ ಸರಿ ಬರೋಣ, ನಮಗೆ ಸ್ವಲ್ಪ ಕೆಲಸ ಐತೆ, ಹೋಗ್ತೀವಿ ನಾವು ಅಲ್ಲಿಗೆ.
ಹ್ಞೂ ಸರಿ ಆಯ್ತು ಹೋಗ್ರ.
ಅಣ್ಣ ಮಿಸ್ ಮಾಡಬೇಡ ಅಣ್ಣ, ಬರ್ರಣ ಪ್ಲೀಸ್ ಅಣ್ಣ.
ಲೇ ಬರ್ತೀವಂತ ಹೇಳಿಲ್ಲ ಅಂದ್ರ ಹೋಗ್ರ, ನಾವು ಬರ್ತೀವಿ, ಗೊತ್ತೈತೆ ನಿಮಗೆ ಬರೋದು.
ಸರಿ ಆಯ್ತು ಬನ್ನಿ ನಾಗರಾಜ್ ನಾವು.
ನಾವು ಬರ್ತೀವಿ, ನೀವು ಅದೇನು ಕೆಲಸ ನೋಡ್ಕೆ ಹೋಗ್ರಪ್ಪ, ಬರ್ತೀವಿ.
ಓ ಅಣ್ಣ ನೀವೆಲ್ಲ ಬಂದ್ಬಿಟ್ರಾ? ತುಂಬಾ thanks ಕಣಣ್ಣ, ಕರ್ದಟ್ಟಿ ಬಂದ್ಬಿಟ್ರಿ ನೀವು.
ಇರ್ಲಿ ಬಿಡ, ಅದಕ್ಕೆಲ್ಲ ಯಾಕೆ thanks.
ಹ್ಞೂನಣ್ಣ ಆಯ್ತು ಬರ್ರಿ.
ಏನಪ್ಪ ಚೋಟಡಾನು, ಗಣೇಶನ ಎತ್ತಿನ ಗಡ ಕುಂದಿಸ್ಬಿಟ್ಟಿದ್ರಲ್ಲ.
ಆಟ ಟ್ಯಾಕ್ಟ್ರಿ ತರಿಸಿದ್ರೆ ದುಡ್ಡು ಕೊಡ್ಬೇಕಣ್ಣ, ಅಷ್ಟೊಂದು ದುಡ್ಡು ನಮ್ಗೆ ಎಲ್ಲಣ್ಣ. ಅದಕ್ಕೆ ಎತ್ತಿನ ಗಾಡಿನೇ ಚೆನ್ನಾಗಂತೇಳಿ ನಮ್ಮ ಮುನ್ಸಾಮಣ್ಣಿಗೆ ಹೇಳಿದ್ವಿ, ಅವಣನ್ನೇ ಅರೇಂಜ್ ಮಾಡಿ ಕೊಡೋದ್ ಕಣಣ್ಣ ಎತ್ತಿನ ಗಾಡಿನ.
ಟ್ಯಾಕ್ಟ್ರಿ ಆಟ ತಗೊಂಡು ಏನ್ ಮಾಡ್ತೀಯ ಬಿಡು, ಎತ್ತಿನ ಗಾಡಿ ಭಾಳ ಚೆನ್ನಾಗೈತೆ. ಹೌದ್ ಕಣ್ ನಾಗರಾಜಣ್ಣ.
ಮತ್ತೆ ಡಿ ಜೆ ಎಲ್ಲ ಹಾಕ್ಸಿಲ್ಲೇನ್ರ? ಹೇಳಿಲ್ಲ ತರಕ್ಕೆ.
ಅಣ್ಣ, ಡಿ ಜೆ ಬೇಡ ಅಂತ ಮಾತಾಡಿದ್ವಣ್ಣ ನಾವೇ, ಅದಕ್ಕೆ ಎಲ್ಲ ಊಟ ಹಾಕ್ಸ್ತೀವಣ್ಣ ಜನಗಳಿಗೆ ಪ್ರಸಾದ ಮಾಡಿ.
ಹೌದು ಕಣ್ರ, ಒಳ್ಳೆ ಕೆಲಸ ಮಾಡ್ತೀರಾ.
ಹ್ಞೂ ಕಿರಣಣ್ಣ, ಸುಮ್ಮನೆ ಡಿ ಜೆ ಹಾಕ್ಬಿಟ್ರೆ ಒಂದು ಸ್ವಲ್ಪ ಹೊತ್ತಿಗೆ ಅವರಿಗೆ ಅಷ್ಟೊಂದು ದುಡ್ಡು ಕೊಡಬೇಕು. ಅದೇ ದುಡ್ಡಿನಾಗೆ ನಮ್ಮ ಜನಗಳಿಗೆ ಪ್ರಸಾದ ಹಾಕ್ಸ್ಬಿಟ್ರೆ ಉ- ಉಂಡು ಹೊಟ್ಟೆ ತುಂಬ ನೆನ್ಸ್ಕೊಂತಾರೆ ಕಣಣ್ಣ. ಅವ್ರ ತೆಗೆ ಇಸ್ಕೊಂಡ್ರೆ ದುಡ್ಡು ಅವ್ರಿಗೆ ಕೊಟ್ಟಂಗಾಕತೆ. ಸುಮ್ಮನೆ ನಾವ್ ಯಾಕಣ ಹಾಳು ಮಾಡೋದು? ಮತ್ತೆ ಹೆಂಗೇನಾದ್ರೂ ಡಿ ಜೆ ಹಾಕ್ಸಿದ್ರೆ ಇನ್ನೊಂದ್ಸರಿ ದುಡ್ಡು ಕೇಳಕ್ ಹೋದಾಗ ಗಣೇಶನ್ ಕುಂದ್ರಸಕ್ಕೆ ಕೊಡಲ್ಲ ಅವರು, ಹಾಳು ಮಾಡ್ತೀರ ಓರಿ ಅಂತ ಬೈತಾರಣ. ಅದಕ್ಕೆ ಈ ತರ ಪ್ಲಾನ್ ಮಾಡಿದೀವಣ್ಣ.
ಹ್ಞೂ ಕಣ್ರ, ಒಳ್ಳೆ ಐಡಿಯಾ ಮಾಡಿದ್ರು ಬಿಡ್ರಿ.
ಮತ್ತೆ ಸಾಂಗ್ ಆದ್ರೂ ಹಾಕ್ತೀರೇನ್ರಪ್ಪ ಡ್ಯಾನ್ಸ್ ಮಾಡೋಕ್ಕೆ?
ಹ್ಞೂ ಕಾಂತಿಪಣ, ನಾವು ಕುಣಿತೀವಿ.
ಕಿರಣ್ ಅಣ್ಣ ಹಾಡು ಹೇಳ್ತಾನೆ.
ಲೇ ಸುಮ್ಮನಿರಲ್ಲ, ನನಗೆಲ್ಲ ಬ್ಯಾ ಹೇಳ್ಬೇಡ್ರಿ, ನನಗೆಲ್ಲ ಬರಲ್ಲ ಕಣ್ರಿ ಸಾಂಗ್ ಹೇಳಕ್.
ಏ, ಕಿರಣಣ್ಣ ಹೇಳ್ತೀಯಪ್ಪ ನೀನು, ಸುಮ್ಮನೆ ಹಂಗೆಲ್ಲ ಮಾಡ್ಬೇಡ, ಗಣೇಶನ್ ಮುಂದೆ ಹೇಳಬೇಕಪ್ಪ ನೀನು.
ಓಯ್ ಕಿರಣ, ಹೇಳು, ಏನು ಆಗಲ್ಲ.
ಹೇಳ ಕಿರಣ, ಇರ್ಲಿ ಏನಾಗಲ್ಲ.
ಏನೋ ಮಾಡ್ತೀನಿ ಬಿಡ್ರಪ್ಪ, ಮೊದಲೇ ಹೇಳಿದೀನಿ ನೋಡ್ರಪ್ಪ, ನನಗೆ ಬಂದದ್ದು ಹೇಳ್ತೀನಿ.
ತೋ ಕಿರಣಣ್ಣ, ನೀನು ಯಾವ್ದನ್ನ ಹೇಳಪ್ಪ, ನಾವು ಕುಣಿತೀವಿ, ನಾವು ಕುಣಿಯೋದು.
ಸರಿ ಬಿಡ್ರಪ್ಪ, ಏನೋ ಒಂದು ಹೇಳ್ತೀನಿ. ಅದೇ ಸರಿಪ್ಪ, ನೀವು ಗಣೇಶನ್ ಎಲ್ಲಿ ಎತ್ತಾಕ್ತೀರ?
ಅದೇ ಊರಾಚೆ ಇರೋ ಗದ್ದೆಗೆ.
ಲೇ ಸುಮ್ಮನೆ ನಿಂತ್ಕೊಳ್ಳಲೇ, ಯಾಕ ಅವ್ರು ದೊಡ್ಡವ್ರ ಹತ್ರ ಯಾ ಹುಡುಗಾಟ ಮಾಡ್ತೀಯ ನೀನು?
ಸರಿ ಬಿಡಪ್ಪ, ಆಯ್ತು.
ಅದೇ ಏನಿಲ್ಲ ಕಣ, ಅಲ್ಲಿ ಊರವರೆಗೆ ಸಿದ್ದಪ್ಪನ ಹೊಲ್ದಾಗೆ ಬಾವಿ ಐತಲ್ಲ, ದೊಡ್ಡ ಬಾವಿ, ಅದ್ರಕ್ಕೆ ಎತ್ತಾಕ್ಬೇಕಂತ. ಲೇ ಅವನು ಅಡಿಬಿಟ್ಟಿ ಸಿದ್ದಪ್ಪನ್ ಕೇಳಿದಿರಲ್ಲಪ್ಪ, ಮತ್ತೆ ಆಮೇಲೆ ಹುಡ್ಕೊಂಬರ್ತಾನೆ. ನೋಡೋಣ, ನಿನ್ನೆ ರಾತ್ರಿನೇ ಹೋಗಿದ್ದೆ ಅವ್ರ ಮಂತೆ ಕೇಳಕ್ಕೆ. ಆ ಅಜ್ಜಿ ಇತ್ತು ಸಿದ್ದಪ್ಪ ನಿಂತಿ, ಕೇಳ್ದೆ, ಆಮೇಲೆ ಬಾರಪ್ಪ ಅಂತ ಹೇಳ್ತು. ಅಲ್ಲೇ ಊರಾಗೆ ಸಿಕ್ತು, ಹ್ಮ್, ಊರ್ ಮುಂದೆ ಸಿದ್ದಪ್ಪ. ಕೇಳ್ದೆ, ಅಜ ಒಂದ್ ಸ್ವಲ್ಪ ನಿಮ್ಮ ಬಾವಿ ಗಣೇಶನ ಎತ್ತಾಕ್ತೀವಂತ. ಹುಷಾರಪ್ಪ, ಗಣೇಶನ ಎತ್ತಾಕ್ರಿ, ಗಣೇಶನ ಎತ್ತಾಕಕ್ಕೆ ಹೋಗಿ ನೀವೇ ಬಿದ್ದೀರಾ ಅಂತೇಳಿ ಹುಡುಗಾಟ ಮಾಡಿ ಹ್ಞೂ ಅಂತ ಕಳಿಸ್ತಾ.
ಹೌದೇನು, ಬಾರಿ ಬಿಡಪ್ಪ ಸಿದ್ದಪ್ಪ.
ಹೆಂಗೆಂಗೋ ಒಪ್ಕೊಂಬಿಡ್ದಂಗೆ ಕಣ ಸಿದ್ದಪ್ಪ ಚೋಟಡನು. ನಾವೇನ ಕೇಳಕ್ ಹೋದ್ರೆ ನಡ್ರಲ್ಲೇ ನಡ್ರ ಅಂತಾನೆ.
ಏನಣ್ಣ ಗೊತ್ತಿಲ್ಲ.
ಡ್ಯಾನ್ಸ್ ಮಾಡ್ರ ಮತ್ತೆ, ಇನ್ನು ಟೈಮ್ ಆಕತೆ. ಗಣೇಶನ ಎತ್ತಾಕಿ ಹೋಗತ್ತಿಗೆ ಇನ್ನ ಪ್ರಸಾದ ತಿನ್ಬೇಕು. ಹೆಂಗ್ ಮಾಡ್ಸಿದಿರ ನೋಡೋಣ.
ಹ್ಞೂನಣ್ಣ ಆಯ್ತು, ನಮ್ಮಿಬ್ರು ಇದೆ, ಇವ್ರು ಇದಾರಲ್ಲ ಕುಣಿತಾರೆ, ಅವರೇ ಹೇಳಿರೋದು ಡಿ ಜೆ ಬೇಡ ಅಂತ. ಲೇ ಬರ್ರ, ನೀನ್ ಈ ಕಡೆಗೆ ಬಾರಪ್ಪ, ನಮಗೆ ಗೊತ್ತಿತ್ತು ಕುಣಿಯೋದು.
ಓ ನೀವೇನ್ರಪ್ಪ ಮಾನ್ ಬಾರು, ಡಿ ಜೆ ಬೇಡ ಅಂತ ಹೇಳ್ದವ್ರು, ಕುಣೀರಿ ನೋಡ್ತೀವಿ ನಾವು ಅದೆಂಗ್ ಕುಣಿತೀರ ಅಂತ.
ಏನ ಬಿಡೋಣ, ನಮಗೆ ಬಂದಂಗೆ ಕುಣಿತೀವಿ, ನೀನು ಬಂದು ಕುಣಿ ಬೇಡ ಅಂದಾರೆ ಯಾರು?
ನಾವೇನಿದು ಕುಣಿಯೋಕ್ಕೋಸ್ಕರ ದುಡ್ಡು ಖರ್ಚು ಮಾಡ್ತಿಲ್ಲ ಕಣಣ್ಣ, ಬೇರೆಯವ್ರಿಗೆ ಹೊಟ್ಟೆ ತುಂಬ್ಸಕ್ಕೆ ದುಡ್ಡು ಖರ್ಚು ಮಾಡ್ತಿದೀವಿ. ಬೇರೆ ರಂಗ ಒಂದ್ ಲಕ್ಷ ಒಂದೂವರೆ ಲಕ್ಷ ಕೊಟ್ಟು ಡಿಜೆ ತರ್ಸಿಲ್ಲ ನಾವು ಗಣೇಶಿಗೆ, ಗೊತ್ತಲ್ಲ? ಆ ಕಿರಣಣ್ಣ, ನಿನ್ ಸಾಂಗ್ ಹೇಳೋಣ, ನಾವು ಡ್ಯಾನ್ಸ್ ಮಾಡ್ತೀವಿ.
ಹ್ಞೂ ಸರಿ ಆಯ್ತು ತಡ್ರಪ್ಪ.
ಏ ಚೇಂಜ್ ಮಾಡ್ಕೊಳ್ಳೋ ನಮ್ ಗೆಟಪ್ನ.
ಹ್ಮ್ let start, three two one.
ಕಿರಣಣ್ಣ ಹೇಳೋಣ ನಿನ್ ಸಾಂಗು.
ಹೂವಾಗಿ ಬಳಿ ಬಂದೆ ಒಲವೇ, ಹೊಸ ಆಸೆ ಸಾವಿರ ನುಡಿದೆ, ಒಲವೇ ಒಲವೇ ಸವಿಜೇನು ನೀನು, ಹೀಗೇಕೆ ವಿಷವಾದೆ, ಹೀಗೇಕೆ ವಿಷವಾದೆ.
ಹ್ಮ್ ನೆಕ್ಸ್ಟ್ ಕಿರಣಣ್ಣ, ನೆಕ್ಸ್ಟ್.
ಅಣ್ಣ ಕಮಾನ್ ಡಾರ್ಲಿಂಗ್ ಹೇಳಣ್ಣ.
ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಸಿಡೌನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಇನ್ನೇನು ಕೆಲಸ ನನ್ಗೂ ನಿಂಗು, sing song sing daily ding dong ding, coming darling ಅಯ್ಯೋ ಅಯ್ಯೋ, ಸಿಟ್ಟಿಂಗು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಇನ್ನೇನು ಕೆಲಸ ನನ್ಗೂ ನಿಂಗು, sing song sing daily ding dong ding ding.
ಲೈ ಮುಚ್ರ ಸಾಕು, ಗಣೇಶನ್ ಮುಂದೆ ಕಮ್ ಕಮ್ ಡಾರ್ಲಿಂಗ್ ಅಂತೆ.
ಏ ಇರ್ಲಿ ಬಿಡ ಚೊಡಡಾನು, ಕುಣಿಲಿ ಹುಡುಗರು ಮಜಾ ಮಾಡ್ಲಿ ಬಿಡು.
ಹ್ಞೂ ಕಣಣ್ಣ, ಹೌದು ನಿಜ, ಇವತ್ತೊಂದಿನ ಮಜಾ ಮಾಡ್ತೀವಿ, ನಾವೇ ಡೈಲಿ ಮಾಡ್ತೀವಿ, ಹೇಳ ನೋಡೋಣ.
ಲೇ ಇದು ತಗೊಳ, ನನಗೆ ಕೊಡೋದ್ನ ನಾನು ಹೊಡಿತೀನಿ.
ಹ್ಞೂ ಕೊಡ.
ಡಗ್ಗಣ್ಣ ಕಣ್ಣ ಕಣ್ಣಕ ಡಗ್ಗಣ್ಣ ಕಣ್ಣ ಕಣ್ಣಕ ಡಗ್ಗಣ್ಣ ಕಣ್ಣ ಕಣ್ಣಕ
ಓಯ್ ಡಗ್ಗಣ್ಣ ಕಣ್ಣ ಕಣಕ ಡಗ್ಗಣ್ಣ ಕಣ್ಣ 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 ಕಣ್ಣ.
ಹಾ ನೀವ್ ಯಾರನ್ನ ಕುಣಿತೀರ ಕುಣಿರಣ. ಏ ಇಲ್ಲ ಕಣ, ನೀವು ಕುಣೀರಿ ಸಾಕು, ಅವರಿಬ್ರು ಕುಣಿತಾರ ಅದ್ ಬಿಡು. ಲೇ ಸಾಕ್ ನಿಲ್ಸ್ರು, ಟೈಮ್ ಆಗ್ತತ್, ಮುಂದಕ್ಕೆ ಹೋಗನ್ರಿ ಗಣೇಶನ್ ತಕೊಂಡು. ಏ ಇರ ಚೋಟಣ್ಣನು, ಇನ್ನೊಂದ್ ಸಾಂಗ್ ಹೇಳ್ತಾ ನಮ್ ಕಿರಣಣ್ಣ.
ಹೇಳ್ ಕಿರಣಣ್ಣ ಇನ್ನೊಂದು ಸಾಂಗ್ ಲಾಸ್ಟ್.
ಹ್ಞೂನಪ್ಪ, ಇದೇ ಲಾಸ್ಟ್ ನೋಡ್ರಿ, ಮತ್ತೆ ಕೇಳಂಗಿಲ್ಲ.
ಹ್ಞೂ ಕಿರಣಣ್ಣ, ಅದೊಂದ್ ಸಾಂಗ್ ಹೇಳಿ ಸಾಕ್ ಮಾಡೋಣ, ಹೋಗನ್ರಿ ಬಾವಿತಕ್ಕೆ.
ಲೇ ಆಗಲ್ಲ, ನೀನ್ ಹೊಡಿತಿದೀಯಾ? ಇದನ್ನ ತಕ್ಕಳಲೇ ಬಡಿಯಕ್ಕೆ.
ಹ್ಞೂನಪ್ಪ ಆಯ್ತು ಬಡಿತೀನಿ ತಡಿ.
ಹರೆರೆ ಸ್ಟಾರ್ಟ್ ರೈನಿಂಗು, ಮಳೆಯಲ್ಲಿ ಈಗ ಸಾಂಗು, ಸ್ಪೀಡ್ ಡ್ಯಾನ್ಸಿಂಗು, ಎದೆಯೊಳಗಡೆ ಜಂಪಿಂಗು, ಹರೆರೆ ಬಾಡಿ ಥ್ರಿಲ್ಲಿಂಗು, ಲವ್ವಲ್ಲಿ ನೀನು ಕಿಂಗು, ಲವ್ ಮೇಕಿಂಗು, ನಿನಗೊಲಿದಿದ್ದ ಡಾರ್ಲಿಂಗು.
ಈ ದಿನ ನಮಗಿದ ಫ್ರೀಡಮ್, ಲೋಕಕ್ಕೆ ಮಾರೋ ಡಮ್ ಡಮ್, ತಿಳಿಯದು ಟಾಪ್ ಟು ಬಾಟಮ್, ಹೃದಯವೇ ನಮ್ಮ ಕಿಂಗ್ಡಮ್. ಕೋಟ್ ಪ್ಲಸ್ ಪ್ಲಸ್ಸಿಗೆ ಪ್ಲಸ್ ಕುಕುರುಕೋ.
ಬೊಬ್ಬ, ಎಂತೆಂತ ಸಾಂಗ್ ಹೇಳ್ತಿಲ್ಲ ಕಿರಣ, ಗಣೇಶನೇ ಮೆಚ್ಚಿ ವರ ಕೊಡ್ತಾನೆ ಬಿಡಪ್ಪ ನಿನಗೆ ಇವತ್ತು.
ಹಂಗೇನಿಲ್ಲ ಬಿಡಲೇ.
ಲೇ, ನೀವು ಬಡಿಯೋದ್ ಸಾಕ್ ಮಾಡಿ ನಿಮ್ ಗೆಟಪ್ ತೆಗೀರಪ್ಪ, ಹೋಗಣ್ರಿ ಮುಂದಕ್ಕೆ. ಏನ ಚಡಡಾನು, ಒಂದ್ ದಿನಕನ ಒಂದ್ ಸ್ವಲ್ಪ ಹೊತ್ತು ಕುಣಿಯಕ್ ಬಿಡಲ್ಲಲ್ಲ. ಟೈಮ್ ಹಾಕತ್ಕಂಡ್ರು, ಗಣೇಶನಲ್ಲಿ ಇನ್ನ ಬಾವಿ ಬಿಟ್ಟು ಬಂದು ಇನ್ನ ಅಲ್ಲಿ ಪ್ರಸಾದ ಎಲ್ಲ ಹಂಚ್ಬೇಕಂಡ್ರು. ಅರ್ಥ ಮಾಡ್ಕೊಳ್ರು ಪ್ಲೀಸ್ ನೀವು.
ಆಯ್ತು ಬಿಡ ಮರೆಯ, ಆಯ್ತು ನಡೀರಿ, ಮುಂದಕ್ಕೆ ಹೋಗೋಣ. ಬಾಯಿಗೆ ಬಿಟ್ಕೊಂಡು ಗಣೇಶನ ಪ್ರಸಾದ ಹಂಚನ ನಡ್ರಿ.
ಓ ನಡೀರೋ, ಆಯ್ತು, ಟೈಮ್ ಆಗ್ತದೆ ನಮಗೂ, ಹೋಗ್ತೀವಿ ನಾವು.
ಹ್ಞೂ ಸರಿ ಕಿರಣ, ನಡೀರಿ ಹೋಗೋಣ.